ನಮಸ್ಕಾರ ಎಲ್ಲ ನನ್ನ ಅಲಾವಿ ಪರಂಪರೆಯ ಕುದುರೆಕಾರರಿಗೂ ನಮಸ್ಕಾರ. ವಿಷಯ ಏನಂತಂದರೆ, ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೇವಾಪುರ ಗ್ರಾಮದಲ್ಲಿ ಪವಾಡ ಪುರುಷರಾದ ಶ್ರೀ ಅಮ್ರಣ್ಣ ಮುತ್ಯ ಹಾಗೂ ಶ್ರೀ ಮಲ್ಲಣ್ಣ ಮುತ್ಯ ಅವರ ಪುಣ್ಯ ಸ್ಮರಣೋತ್ಸವದ ಕಾರ್ಯಕ್ರಮ ಪ್ರತಿ ವರ್ಷದಂತೆಯೂ ಕೂಡ ಈ ವರ್ಷವೂ ಒಂದು ಭಾವೈಕ್ಯತೆಯ ಜಾತ್ರೆ ಎಂದು ಈ ವರ್ಷ ಮಾಡ್ತಾ ಇದ್ದು, ಈ ಕಾರ್ಯಕ್ರಮಕ್ಕೆ ಪ್ರಮುಖವಾಗಿ ಹೆಬ್ಬಳ್ಳಿ ಅಜ್ಜನವರು ಹಾಗೂ ಗೋನವಾರದ ಅಜ್ಜನವರು ಮತ್ತು ಅರಗುರು ಚರಮೂರ್ತಿಗಳ ನೇತೃತ್ವದಲ್ಲಿ ಮತ್ತು ಮೊಹರಂ ಪರಂಪರೆಯ ಕುದುರೆಕಾರರ ನೇತೃತ್ವ ವಹಿಸಲಿದ್ದು, ಈ ಕಾರ್ಯಕ್ರಮದಲ್ಲಿ ಏನಂತಂದರೆ 21-2-2025 ಈ ದಿನಾಂಕದಂದು ಸಂತ ಶಿಶುನಾಳ ಶರೀಫರ ಪುರಾಣ ಸ್ಟಾರ್ಟ್ ಆಗಿದ್ದು, 1 ಮಾರ್ಚ್ 2025ರಂದು ಈ ಕಾರ್ಯಕ್ರಮ ಅಂದರೆ ಸಂತ ಶಿಶುನಾಳ ಶರೀಫರ ಏನು ಪುರಾಣ ಮಂಗಲೋತ್ಸವ ಆಗಲಿದ್ದು, ನಂತರ ಮಾರ್ಚ್ 3 ಅವತ್ತು ಬಡ 25 ಜೋಡಿ ಸಾಮೂಹಿಕ ಲಗ್ನಗಳನ್ನು ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಹೆಬ್ಬಳ್ಳಿ ಅಜ್ಜನವರು ಮತ್ತು ಗೋನವಾರದ ಅಜ್ಜನವರು ಮತ್ತು ಸೂಫಿ ಶರಣರು ನಿಡಗೋಳ ಇವರು ಮತ್ತು ಅಲಾವಿ ಪರಂಪರೆಯ ರಾಜ್ಯ ಅಧ್ಯಕ್ಷರಾದ ಸೈಯದ್ ಮುಬಾರಕ್ ಬಾದ್ಶಾ ಅವರ ಮಾರ್ಗದರ್ಶನದಲ್ಲಿ ಮತ್ತು ಸೂಫಿ ಶರಣರು ನಿಡಗೋಳ ಇವರ ಮಾರ್ಗದರ್ಶನದಲ್ಲಿ ಹಾಗೂ ಗೋನವಾರದ ಶ್ರೀಗಳ ಮಾರ್ಗದರ್ಶನದಲ್ಲಿ ಹಾಗೂ ಮಂಜುನಾಥ್ ಅಜ್ಜನವರ ನೀಲಗುಂದ ಇವರ ಮಾರ್ಗದರ್ಶನದಲ್ಲಿ ಮತ್ತು ರವಿ ಅಜ್ಜನವರು ದೇವಾಪುರ ಇವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮವನ್ನು ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಸುಮಾರು ಬಾಗಲಕೋಟೆ, ಬಿಜಾಪುರ, ಸಿಂಧನೂರ, ಯಾದಗಿರಿ, ರಾಯಚೂರ, ಕೊಪ್ಪಳ ಮತ್ತು ಬೀದರ್, ಗುಲ್ಬರ್ಗದಿಂದನೂ ಸಹಿತ ಕುದುರೆಕಾರರು ಬರಲಿದ್ದು, ಇದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕುದುರೆಕಾರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ವಿನಂತಿ. ಮತ್ತು ಈ ಕಾರ್ಯಕ್ರಮಕ್ಕೆ ಕುದುರೆಕಾರರೇ ಸ್ಟಾರ್ ಐಕನ್, ಇವರೇ ನೇತೃತ್ವ ಇರಲಿದ್ದು, ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಕುದುರೆಕಾರರು ಬರಬೇಕಾಗಿ ವಿನಂತಿ. ಧನ್ಯವಾದಗಳು.